ಸಹಾಯಕ ಕೃಷಿ ನಿರ್ದೇಶಕ, ಸಕಲೇಶಪುರ ತಾಲೂಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಸದಾಗಿ ಅನುಷ್ಠಾನಕ್ಕೆ ಬಂದಿರತಕ್ಕಂಥ ಯೋಜನೆ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರಲ್ಲಿ ಒಂದು ಹೊಸ ಯೋಜನೆ ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂತೆ ನೈಸರ್ಗಿಕ ಕೃಷಿಯ ರಾಷ್ಟ್ರೀಯ ಅಭಿಯಾನ ಅಂತಕ್ಕಂಥ ಒಂದು ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. National mission on natural farming ಅಂತ ಹೇಳಿ ಈ ಯೋಜನೆ ಹೆಸರು. ಇದರಲ್ಲಿ ಐದು ಹೋಬಳಿಗಳಲ್ಲಿ ಪ್ರತಿ ಹೋಬಳಿನಲ್ಲಿ ಎರಡೆರಡು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮತ್ತು ಆಯಾ ಗ್ರಾಮ ಪಂಚಾಯತಿ ಆಯ್ಕೆ ಗ್ರಾಮಗಳಲ್ಲಿ ಎರಡು ಮತ್ತು ಮೂರು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಪ್ರತಿ ಹೋಬಳಿಗಳ ಪಂಚಾಯತಿಗಳಲ್ಲಿ ಅಂದರೆ ಎರಡು ಪಂಚಾಯತಿಯಿಂದ ಸುಮಾರು ನೂರ ಇಪ್ಪತ್ತೈದು ಎಕರೆ ಒಂದು ಕ್ಲಸ್ಟರ್ ರೀತಿಯಲ್ಲಿ, ಅಂದರೆ ಅಕ್ಕಪಕ್ಕ ಯೋಜನೆ ಅನುಷ್ಠಾನಕ್ಕೆ ಪೂರಕವಾದ ಒಂದು ರೀತಿಯಲ್ಲಿ ಸುಮಾರು ನೂರ ಇಪ್ಪತ್ತೈದು ಎಕರೆಗೆ ನೂರ ಇಪ್ಪತ್ತೈದು ರೈತರನ್ನು ನಾವು ಈ ಯೋಜನೆಯಲ್ಲಿ ಆಯ್ಕೆ ಮಾಡಿಕೊಳ್ತಾ ಇದ್ದೇವೆ. ಆ ಪ್ರತಿ ಕ್ಲಸ್ಟರ್ನಲ್ಲಿ ಸುಮಾರು ಇಪ್ಪತ್ತೈದು ಪರಿಶಿಷ್ಟ ಜಾತಿ ರೈತರನ್ನು ಕೂಡ ಆಯ್ಕೆ ಮಾಡಿಕೊಂಡಿದ್ದೇವೆ. ಬೆಳಗೋಡು ಹೋಬಳಿಗಳಲ್ಲಿ ಪರಿಶಿಷ್ಟ ಪಂಗಡ ರೈತರನ್ನು ಕೂಡ ಈ ಯೋಜನೆಯಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ. ನಮ್ಮಲ್ಲಿ ಕಸ್ಬಾ ಹೋಬಳಿನಲ್ಲಿ ಗ್ರಾಮ ಪಂಚಾಯಿತಿ ಬಿರಡಳ್ಳಿ ಮತ್ತು ಮಳಲಿ, ಅದರಲ್ಲಿ ಬೈಕೆರೆ ಮತ್ತು ದೊಡ್ಡನಾಗರ ಹಾಗೂ ಮಳಲಿನಲ್ಲಿ ಹಾಲೆಬೇಲೂರು ಮತ್ತು ರಾಮೇನಹಳ್ಳಿ ಅಂತಕ್ಕಂಥ ಗ್ರಾಮ. ಬೆಳಗೋಡು ಹೋಬಳಿನಲ್ಲಿ ಬಾಗೆ ಮತ್ತು ಬೆಳಗೋಡು ಗ್ರಾಮ ಪಂಚಾಯಿತಿ, ಅದರಲ್ಲಿ ಬಾಗೆ, ಗುಲಗಳಲೆ, ಬೆಳಗೋಡು ಮತ್ತು ಮೂಗ್ಲಿ ಗ್ರಾಮ. ಹಾಗೆಯೇ ಹಾನ್ಬಾಳು ಹೋಬಳಿನಲ್ಲಿ ಹಾನ್ಬಾಳು ಮತ್ತು ಮಕ್ಕಿಹಳ್ಳಿ ಗ್ರಾಮ ಹಾನ್ಬಾಳು ಗ್ರಾಮ ಪಂಚಾಯತಿನಲ್ಲಿ, ಕ್ಯಾಮ್ನಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಮಾವಿನಹಳ್ಳಿ ಮತ್ತು ದಬ್ಬೆಗದ್ದೆ ಗ್ರಾಮನ ಆಯ್ಕೆ ಮಾಡಿಕೊಂಡಿದ್ದೇವೆ. ಇನ್ನು ಹೆತ್ತೂರಿನಲ್ಲಿ ಒಳದಳ್ಳಿ ಮತ್ತು ಹಿರಿಯೂರು ಗ್ರಾಮ ಮತ್ತು ಹೆತ್ತೂರು ಗ್ರಾಮ ಪಂಚಾಯತಿನಲ್ಲಿ ಬನ್ನಹಳ್ಳಿ ಮತ್ತು ಬಾಚಿಹಳ್ಳಿ ಗ್ರಾಮ. ಇನ್ನು ಕೊನೆಯದಾಗಿ ಯಸಳೂರು ಹೋಬಳಿನಲ್ಲಿ ಕರಗೂರು ಮತ್ತು ಪಾಲಹಳ್ಳಿ ಉಚ್ಚಂಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಇನ್ನು ಒಣಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬಲ್ಗೆರೆ ಮತ್ತು ಗೊದ್ದು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಪ್ರತಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿ ಆರ್ ಪಿಗಳು ಅಂತ, ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಅಂತ, ಸಮೂಹ ಸಂಪನ್ಮೂಲ ವ್ಯಕ್ತಿ ಅಂತ ಹೇಳಿ ಕೃಷಿ ಸಖಿಯರು ಏನು ಕೆಲಸ ಮಾಡ್ತಾಯಿದ್ರು ಅಲ್ಲಿ ಒಬ್ಬರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಮೂಲತಃವಾಗಿ ಯೋಜನೆಯಲ್ಲಿ ನೈಸರ್ಗಿಕ ಕೃಷಿಗೆ ಇವತ್ತಿನ ಕೃಷಿ ಒಂದು ಸವಾಲಾಗಿ ಏನು ರಾಸಾಯನಿಕ ಕೃಷಿ ಹೆಚ್ಚಾಗಿ ವಿಷಮುಕ್ತ ಆಹಾರನ ಉತ್ಪಾದನೆ ಮಾಡಬೇಕು ಅಂತಕ್ಕಂಥ ಉದ್ದೇಶವಾಗಿ ರಾಸಾಯನಿಕ ಬಳಕೆಯನ್ನು ರಸಗೊಬ್ಬರ ರೀತಿಯಲ್ಲಿರ್ಬೋದು ಅಥವಾ ಕೀಟನಾಶಕ ಬಳಸ ಬಳಕೆಗಳನ್ನು ತಗ್ಗಿಸ್ತಕ್ಕಂಥ ಇರ್ಬೋದು. ಅದ್ರ ಮುಖಾಂತರ ಗುಣಮಟ್ಟ ಆಹಾರನ ಉತ್ಪಾದನೆ ಮಾಡಬೇಕು ಅಂತ ಉದ್ದೇಶವಾಗಿ ಸರ್ಕಾರ ನೈಸರ್ಗಿಕ ಕೃಷಿ ಈ ಒಂದು ಮಿಷನ್ಗೆ ಉತ್ತೇಜನ ನೀಡಿದೆ. ಇದರಲ್ಲಿ ಆರುನೂರ ಇಪ್ಪತ್ತೈದು ಎಕರೆ ವ್ಯಾಪ್ತಿನಲ್ಲಿ ಎರಡು ವರ್ಷಗಳ ಅವಧಿಗೆ, ಪ್ರಸ್ತುತ ಎರಡು ವರ್ಷ ಅವಧಿ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು, ಎರಡು ಸಾವಿರದ ಅವಧಿಗೆ ರೈತರನ್ನ ಆಯ್ಕೆ ಮಾಡಿಕೊಂಡು ತಲಾ ರೈತರಿಗೆ ಸವಲತ್ತು ರೂಪದಲ್ಲಿ ನಾಲ್ಕು ಸಾವಿರ ಆರುನೂರ ಇಪ್ಪತ್ನಾಲ್ಕು ಸಾವಿರ ಅನುಕೂಲ ಮಾಡಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಮತ್ತು ಅದಕ್ಕೆ ಸಂಪನ್ಮೂಲವಾಗಿ ಬೇರೆ ಬಿ ಆರ್ ಸಿ ಅಂತೇಳಿ ಆ, ಒಂದು ಸ್ಥಳೀಯವಾಗಿ ಸಂಪನ್ಮೂಲ ಕೇಂದ್ರಗಳನ್ನ ಆ, ಉತ್ಪತ್ತಿ ಮಾಡಿ ನೈಸರ್ಗಿಕ ಕೃಷಿಗೆ ಪೂರಕವಾದಂಥ ಸವಲತ್ತುಗಳನ್ನು ಆ ಕೇಂದ್ರಗಳ ಮುಖಾಂತರ ಉತ್ಪಾದನೆ ಮಾಡಿ ಆ ರೈತರಿಗೆ ಪೂರೈಕೆ ಮಾಡ್ತಕ್ಕಂಥದ್ದು ಇರ್ಬೋದು. ಮತ್ತು ತಲಾ ರೈತರಿಗೆ ಆಗಲೇ ಹೇಳಿದಾಗೆ ನಾಲ್ಕು ಸಾವಿರದಷ್ಟು ಅನುದಾನವನ್ನು ಪ್ರತಿ ವರ್ಷಕ್ಕೆ ಒಂದು ಕೊಡ್ತಕ್ಕಂಥದ್ದು. ಮತ್ತೆ ಅನುದಾನ ಅಂದರೆ ಆ ಒಂದು ಸವಲತ್ತು ರೂಪದಲ್ಲಿ ಕೊಡ್ತಕ್ಕಂಥದ್ದು, ನೈಸರ್ಗಿಕ ಪ್ರೇರಣೆ ಮಾಡ್ತಕ್ಕಂಥದ್ದು. ತದನಂತರ ವಿಷಮುಕ್ತ ಆಹಾರ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನ ಮಣ್ಣು ಮಾದರಿ ಮೇಲೆ ಪರೀಕ್ಷೆ ಮಾಡಿ ನಂತರ ವಿಷಮುಕ್ತ ಆಹಾರನ ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಉಚಿತವಾಗಿ ಸರ್ಟಿಫಿಕೇಟ್ ಮಾಡ್ತಕ್ಕಂಥದ್ದು. ಆಮೇಲೆ ಅದರಲ್ಲಿ ನೈಸರ್ಗಿಕ ಕೃಷಿ ಉತ್ಪನ್ನ ಅಂತಕ್ಕಂಥ ಒಂದು ಮೌಲ್ಯವನ್ನ ಮೌಲ್ಯವರ್ಧನೆ ರೂಪದಲ್ಲಿ ಆ ಒಂದು ತಾಲೂಕು ಕೇಂದ್ರವಾಗಿ, ಜಿಲ್ಲಾ ಕೇಂದ್ರವಾಗಿ, ರಾಜ್ಯ ಕೇಂದ್ರವಾಗಿ ಮತ್ತೆ ದೇಶದ ವ್ಯಾಪ್ತಿನಲ್ಲಿ ಹೊರ ದೇಶಗಳಿಗೂ ಕೂಡ ರಫ್ತು ಮಾಡ್ತಕ್ಕಂಥ ಒಂದು ಉದ್ದೇಶವಾಗಿ ಈ ದೂರದೃಷ್ಟಿಯಲ್ಲಿ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. ಆ, ಈ ಪ್ರಯುಕ್ತ ಪ್ರತಿ ಪಂಚಾಯತ್ ಇರ್ತಕ್ಕಂಥ ಎಲ್ಲ ಒಂದು ಆಯ್ದ ರೈತ ಬಾಂಧವರು ಆ, ತಲಾ ಅರವತ್ತೆರಡು ಇಲ್ಲ ಅರವತ್ಮೂರು ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತೆ ಆಯಾ ಗ್ರಾಮಗಳಲ್ಲಿ ಆ, ಏನು ಸಂಖ್ಯೆ ಈಗಾಗಲೇ ಮಾಹಿತಿ ನಾವು ನೀಡಿದ್ದೇವೆ. ಆ ಮುಖಾಂತರ ಪ್ರತಿ ಪಂಚಾಯತಿಯಲ್ಲಿ ಸ್ಥಳೀಯ ಆ, ಸಂಪನ್ಮೂಲ ವ್ಯಕ್ತಿಗಳನ್ನ ಸಂಪರ್ಕ ಮಾಡಿಕೊಂಡು ಯೋಜನೆ ಫಲಾನುಭವಿಯಾಗಿ ಅವರು ಗುರುತಿಸಿಕೊಂಡು ಯೋಜನೆ ಅನುಕೂಲವನ್ನು ಪಡೆಯಬಹುದಾಗಿದೆ. ಧನ್ಯವಾದ.
ಬರ್ತೀನಿ.